ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಗರುಡ ಪುರಾಣದ ಹದಿಮೂರನೇ ಭಾಗದಲ್ಲಿ ಗರುಡನು ನನಗೆ ಸಂಪಿಂಡಿ ಶ್ರಾದ್ದದ ವಿಧಿ, ಸೂತಕದ ನಿರ್ಣಯವನ್ನು ಮತ್ತು ಶಯ್ಯಾದಾನ ಪದದಾನಗಳ ಸಾಮಗ್ರಿಗಳ ಬಗ್ಗೆ ಹೇಳು ಎಂದು ನಾರಾಯಣರಿಗೆ ಕೇಳಿದಾಗ, ಮೃತನು ಪ್ರೇತ ಎಂಬ ಹೆಸರು ಬಿಟ್ಟು ಪಿತೃಗಣದಲ್ಲಿ ಸೇರುತ್ತಾನೆ. ಆದ್ದರಿಂದ ಪಿತಾ, ಪಿತಾಮಹ, ಪ್ರಪಿತಾಮಹ ಹೆಸರಿನಿಂದ ಅಥವಾ ವಸು, ರುದ್ರ, ಆದಿತ್ಯ ಸ್ವರೂಪದಿಂದ ಸಂಪಿಂಡಿ ಶ್ರಾದ್ದದ ಪಿಂಡದಾನವು ಕೊಡಬೇಕು. ಕೊಡದಿದ್ದರೆ ಉಳಿದ ಅನೇಕ ದಾನಗಳನ್ನು ಪುತ್ರಾದಿಗಳು ಕೊಟ್ಟರೂ ಅವುಗಳು ಪ್ರಯೋಜನವಿಲ್ಲ. ಸಂಪಿಂಡಿ ಶ್ರಾದ್ದವನ್ನು ಮಾಡಿಲ್ಲವಾದರೆ ಅವನು ಯಾವಾಗಲೂ ಅಶುದ್ಧಿಯಾಗಿಯೇ ಉಳಿಯುತ್ತಾನೆ, ಅವನ ಸೂತಕವೇ ಹೋಗುವುದಿಲ್ಲ. ಅದಕ್ಕಾಗಿಯೇ ಸೂತಕದ ಕೊನೆಗೆ ಸಂಪಿಂಡಿ ಶ್ರಾದ್ದವನ್ನು ಅವಶ್ಯವಾಗಿ ಮಾಡಬೇಕು. ಇನ್ನು ಸೂತಕವು ಯಾರಿಗೆ ಯಾವ ರೀತಿಯಿಂದ ಇರುತ್ತದೆ ಅಂದರೆ, ಬ್ರಾಹ್ಮಣನು ಹತ್ತು ದಿವಸಕ್ಕೆ, ಕ್ಷತ್ರಿಯನು ಹನ್ನೆರಡನೇ ದಿವಸಕ್ಕೆ, ವೈಶ್ಯನು ಹದಿನೈದು ದಿನಕ್ಕೆ ಮತ್ತು ಶೂದ್ರನು ಒಂದು ತಿಂಗಳಿಗೆ ಶುದ್ಧನಾಗುತ್ತಾನೆ. ಒಂದು ಸೂತಕವಿದ್ದು ಅದೇ ಕಾಲದಲ್ಲಿ ಮತ್ತೊಂದು ಸೂತಕ ಬಂದರೆ ಮೊದಲನೆಯವನು ಸತ್ತು ಆರು ದಿನಗಳ ಒಳಗೆ ಎರಡನೆಯವನು ಸತ್ತರೆ ಇಬ್ಬರ ಸಂಪಿಂಡೀಕರಣ ಶ್ರಾದ್ದವು ಒಂದೇ ದಿನ ಮಾಡಬೇಕು. ಇನ್ನು ಬಾಲಕರ ಸೂತಕದ ಕ್ರಮ ಹೀಗಿದೆ. ಹಲ್ಲು ಬರುವುದಕ್ಕಿಂತ ಮೊದಲು ಬಾಲಕನ ಮರಣವಾದರೆ ಸ್ನಾನ ಮಾತ್ರದಿಂದ ಶುದ್ಧಿ ಮತ್ತು ಚೌಲ ಕರ್ಮದವರೆಗೆ ಒಂದು ರಾತ್ರಿಯ ನಂತರ ಶುದ್ಧಿಯು. ನಂತರ ಕನ್ಯೆಯ ಸೂತಕ. ಹುಟ್ಟಿನ ದಿನದಿಂದ ಇಪ್ಪತ್ತೇಳು ತಿಂಗಳವರೆಗೆ ಕನ್ಯೆಯು ಸತ್ತರೆ ಸ್ನಾನ ಮಾತ್ರ ಶುದ್ಧಿಯು ಎಂದು ನಾಲ್ಕು ವರ್ಣದವರು ಸಮಾನವಾಗಿ ತಿಳಿಯಬೇಕು. ಮತ್ತು ಕನ್ಯೆಯ ನಿಶ್ಚಯ ಅಥವಾ ಮದುವೆಯಾಗದಿದ್ದರೆ ಅವಳ ಬಗ್ಗೆ ಒಂದು ದಿನ ಸೂತಕವು, ಅದರ ನಂತರ ಮೂರು ರಾತ್ರಿ ಸೂತಕವು. ಇದು ತಂದೆಯ ಮತ್ತು ಮಾವನ ಕಡೆಯೊಬ್ಬರಿಗೂ ಸೂತಕವಿರುತ್ತದೆ. ಮದುವೆಯಾದ ಸ್ತ್ರೀಗಳಿಗೆ ಆರು ತಿಂಗಳಲ್ಲಿ ಗರ್ಭಸ್ರಾವವಾದರೆ ಆ ಗರ್ಭವು ಎಷ್ಟು ತಿಂಗಳಿದ್ದೋ ಅಷ್ಟು ದಿವಸ ತಾಯಿಗೆ ಮಾತ್ರ ಸೂತಕವು. ಮತ್ತು ಆರು ತಿಂಗಳ ನಂತರ ಗರ್ಭಪಾತವಾದರೆ ಗೋತ್ರಜರೆಲ್ಲರಿಗೂ ಸ್ನಾನ ಶುದ್ಧಿಯು. ಇನ್ನು ಸೂತಕದ ಸಾಮಾನ್ಯ ನಿಯಮವೆಂದರೆ ನಾಲ್ಕು ವರ್ಣದವರಿಗೆ ಜನ್ಮ ಮತ್ತು ಮರಣದಲ್ಲಿ ಹತ್ತು ದಿವಸಗಳ ಸೂತಕವು ಕಲಿಯುಗದಲ್ಲಿ ಇದೆ ಎಂದು ಶಾಸ್ತ್ರ ವಚನವಿರುತ್ತದೆ. ಸೂತಕದಲ್ಲಿ ಈ ಕೆಲಸಗಳನ್ನು ಮಾಡಬಾರದು. ಯಾರಾದರೂ ಬಂದರೆ ಎದ್ದು ನಮಸ್ಕರಿಸಬಾರದು, ಮಂಚದ ಮೇಲೆ ಮಲಗಬಾರದು, ಎರಡನೆಯವರನ್ನು ಮುಟ್ಟಬಾರದು. ಅದರಂತೆ ಸಂಧ್ಯಾ, ದಾನ, ಜಪ, ಹೋಮ, ಪಿತೃತರ್ಪಣ ಮುಂತಾದ ಶುಭ ಕಾರ್ಯಗಳನ್ನು ಮಾಡಬಾರದು. ಯಾವನಾದರೂ ಸೂತಕದಲ್ಲಿ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಆಚರಿಸಿದರೆ ಅವನ ಮೊದಲು ಮಾಡಿದ ಎಲ್ಲ ಕರ್ಮಗಳು ನಾಶವಾಗುತ್ತವೆ. ಬ್ರಹ್ಮಚಾರಿಗಳಿಗೆ, ಚಂದ್ರಾಯನಾದಿ ಮಹಾವ್ರತ ಮಾಡುವವರಿಗೆ, ಅಗ್ನಿಹೋತ್ರ ಬ್ರಾಹ್ಮಣರಿಗೆ, ಬ್ರಹ್ಮನಿಷ್ಠರಿಗೆ, ಯತಿ ಸನ್ಯಾಸಿಗಳಿಗೆ, ಅಭಿಷಿಕ್ತ ರಾಜನಿಗೆ ಇವರಿಗೆಲ್ಲ ಸೂತಕವಿರುವುದಿಲ್ಲ. ಯಾವುದಾದರೂ ವಿವಾಹ, ಉತ್ಸವ, ಯಜ್ಞಾದಿಗಳು ನಡೆದಾಗ ಯಾರಾದರೂ ಮರಣ ಹೊಂದಿದರೆ ಆ ಸುದ್ದಿ ತಿಳಿಯುವುದಕ್ಕಿಂತ ಮೊದಲು ಮಾಡಿಟ್ಟ ಅಡಿಗೆಯು ಎಲ್ಲರಿಗೂ ಊಟಕ್ಕೆ ಯೋಗ್ಯವಿರುತ್ತದೆ. ಇದನ್ನು ಮನು ತನ್ನ ಮನುಸ್ಮೃತಿಯಲ್ಲಿ ಹೇಳಿದ್ದಾನೆ. ತನಗೆ ಸೂತಕವು ಗೊತ್ತಿದ್ದು ಭಿಕ್ಷೆಗೆ ಬಂದ ವ್ಯಕ್ತಿಗೆ ಭಿಕ್ಷೆ ಹಾಕಿದರೆ ಆ ದೋಷವು ಹಾಕಿದವನಿಗೆ ತಟ್ಟುತ್ತದೆ. ಭಿಕ್ಷುಕನಿಗೆ ಸೂತಕವು ಗೊತ್ತಿದ್ದು ದಾತರನು ಭಿಕ್ಷೆ ಹಾಕಿದರೆ ಇಬ್ಬರಿಗೂ ಪಾಪ ತಟ್ಟುವುದು. ಅದಕ್ಕಾಗಿ ಸೂತಕದ ಶುದ್ಧಿಗಾಗಿ ಸಂಪಿಂಡಿ ಶ್ರಾದ್ದವನ್ನು ಮಾಡಬೇಕು. ಸಂಪಿಂಡೀಕರಣದ ಕಾಲ ಯಾವುದೆಂದರೆ ಮರಣದ ನಂತರ ಹನ್ನೆರಡನೇ ದಿವಸ ಅಥವಾ ತ್ರಿಪಕ್ಷಕ್ಕೆ ಆರು ತಿಂಗಳಿಗೆ ಅಥವಾ ವಾರ್ಷಿಕ ಶ್ರಾದ್ದದ ದಿನ ಸಂಪಿಂಡಿ ಶ್ರಾದ್ದ ಮಾಡಬೇಕೆಂದು ಶ್ರಾದ್ದ ತತ್ವ ಬಲ್ಲ ಮುನಿಗಳು ಹೇಳಿದ್ದಾರೆ. ನಾನು ಶಾಸ್ತ್ರಾನುಸಾರ ಹೇಳುವುದೇನೆಂದರೆ ನಾಲ್ಕು ವರ್ಣದವರು ಹನ್ನೆರಡನೇ ದಿನವೇ ಸಂಪಿಂಡೀಕರಣ ಮಾಡುವುದು ಒಳ್ಳೆಯದು. ಏಕೆಂದರೆ ಕಲಿಯುಗದಲ್ಲಿ ಧರ್ಮವು ಅನಿತ್ಯವಿರುತ್ತದೆ. ಅದಕ್ಕಿಂತಲೂ ಆಯುಷ್ಯದ ಅಲ್ಪತ್ವವಿದ್ದು ದೇಹದ ಅಸ್ಥಿರತೆ ಇರುತ್ತದೆ. ಹಾಗಾಗಿ ಮಾಡುವುದು ಒಳಿತು. ಮನೆಯಲ್ಲಿ ಯಜಮಾನ ಅಥವಾ ವೃದ್ಧರ ಮರಣವಾಗಿದ್ದರೆ ಮನೆಯಲ್ಲಿ ಯಜ್ಞೋಪವೀತಾದಿ ಸಂಸ್ಕಾರ, ಹೋಲಿಕಾದಿಕ ಉತ್ಸವ, ಕಾರ್ತಿಕಾದಿ ವೃತ್ತಗಳ ಉದ್ಯಾಪನೆ, ವಿವಾಹ ಮುಂತಾದ ಸಂತೋಷದ ಯಾವ ಕಾರ್ಯಗಳನ್ನು ಮಾಡಬಾರದು. ಸ್ನಾನಾದಿಗಳನ್ನು ಮಾಡಿದಷ್ಟು ಫಲವು ಹನ್ನೆರಡನೇ ದಿವಸ ಮಾಡಿದ ಸಂಪಿಂಡಿ ಶ್ರಾದ್ದ ಮಾಡುವುದರಿಂದ ದೊರೆಯುತ್ತದೆ. ಪುತ್ರನು ಸ್ನಾನ ಮಾಡಿ ಪಿತನ ಮರಣ ಹೊಂದಿದ ಸ್ಥಳವನ್ನು ಆಕಳಿನ ಸಗಣಿಯಿಂದ ಸಾರಿಸಿ ಶಾಸ್ತ್ರೋಕ್ತ ವಿಧಿಯಿಂದ ಪಿಂಡದಾನ ಮಾಡಬೇಕು. ಆ ಸ್ಥಳದಲ್ಲಿ ಆಚಮನಾದಿಗಳಿಂದ ವಿಶ್ವದೇವರನ್ನು ಪೂಜಿಸಬೇಕು. ವಿಕರ ಪಿಂಡ ಕೊಟ್ಟು ಕೈ ತೊಳೆದು ಆಚಮನ ಮಾಡಬೇಕು. ನಂತರ ಪಿತಾಮಹ, ಪ್ರಪಿತಾಮಹ, ವೃದ್ಧ ಪಿತಾಮಹ ಈ ಮೂವರಿಗೆ ವಸು, ರುದ್ರ, ಆದಿತ್ಯ ರೂಪದಿಂದ ಕ್ರಮವಾಗಿ ಪಿಂಡಗಳನ್ನು ಇಟ್ಟು ನಾಲ್ಕನೇ ಪಿಂಡವನ್ನು ಮೃತನ ನಾಮದಿಂದ ಇಡಬೇಕು. ಆ ಪಿಂಡಗಳಿಗೆ ಚಂದನ, ತುಳಸಿ, ಧೂಪ, ಉತ್ತಮ ವಸ್ತ್ರ ಮತ್ತು ದಕ್ಷಿಣಾದಿಗಳಿಂದ ಪೂಜಿಸಬೇಕು. ಹೀಗೆ ಸಂಪಿಂಡೀಕರಣವನ್ನು ಮಾಡಿ ವೇದಮಂತ್ರ ಸಹಿತ ಸ್ವದಾ ಎಂಬ ಶಬ್ದವನ್ನು ಉಚ್ಚರಿಸಬೇಕು. ಆಮೇಲೆ ಅತಿಥಿಗಳಿಗೆ ಭೋಜನ ಮಾಡಿಸಬೇಕು. ಭೋಜನ ಮಾಡಿಸಿದ ಮೇಲೆ ಚತುರ್ವರ್ಣದವರು ಕ್ರಮದಿಂದ ಬ್ರಾಹ್ಮಣರು ಜಲ, ಕ್ಷತ್ರಿಯರು ಆಯುಧ, ವೈಶ್ಯರು ಬಾರುಕೋಲು ಮತ್ತು ಶೂದ್ರರು ದಂಡವನ್ನು ಸ್ಪರ್ಶ ಮಾಡಿದರೆ ಶುದ್ಧರಾಗುತ್ತಾರೆ. ಈ ರೀತಿ ಸಂಪಿಂಡಿ ಕರ್ಮ ಮಾಡಿ ಶುಭ್ರ ವಸ್ತ್ರಗಳನ್ನು ಧರಿಸಿ ಶಯ್ಯಾದಾನ ಮಾಡಬೇಕು. ಮನುಷ್ಯನು ಜೀವಿತದಲ್ಲಿ ಶಯ್ಯಾದಾನವನ್ನು ಅವಶ್ಯವಾಗಿ ಮಾಡಲೇಬೇಕು. ಶಯ್ಯೆ ಹೇಗಿರಬೇಕೆಂದರೆ ಒಳ್ಳೆ ಸುಂದರ ಕಟ್ಟಿಗೆ ಮಂಚವಿದ್ದು ಅದು ಸುಚಿತ್ರಗಳಿಂದ ಚಿತ್ರಿತವಾಗಿದ್ದು ಬಂಗಾರದ ತಗಡಿನಿಂದ ಅಲಂಕೃತವಾಗಿರಬೇಕು. ಇಂತಹ ಮಂಚದ ಮೇಲೆ ಮಿದುವಾದ ಗಾದಿಯನ್ನು ಹಾಕಿ ದಿಂಬು, ಹೊದ್ದುಕೊಳ್ಳಲು ಯೋಗ್ಯ ವಸ್ತ್ರ ಹಾಗೂ ಹಾಸಿಗೆಯ ಮೇಲೆ ಸುಗಂಧ ಪುಷ್ಪಗಳನ್ನು ಹರಡಬೇಕು. ಹಾಸಿಗೆಯ ಮೇಲೆ ಬೆಳ್ಳಿ ಬಂಗಾರದ ಕಲಶಗಳನ್ನು ಇಟ್ಟು ಸರ್ವಾಭರಣ ಆಯುಧ ವಸ್ತ್ರಾದಿಗಳಿಂದ ಅಲಂಕರಿಸಬೇಕು. ಹೀಗೆ ಶಯ್ಯೆಯನ್ನು ಸಿದ್ಧಪಡಿಸಿ ಉತ್ತರಾಭಿಮುಖವಾಗಿ ನಿಂತು ಕೈಯಲ್ಲಿ ಕುಸುಮಾಕ್ಷತೆಯನ್ನು ತೆಗೆದುಕೊಂಡು, ಎಲೈ ನಾರಾಯಣ, ಹೇಗೆ ನಿನ್ನ ಶಯ್ಯೆಯು ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಇರುವಂತೆ ಈ ಶಯ್ಯೆಯು ಜನ್ಮ ಜನ್ಮಾಂತರದಲ್ಲಿ ನನ್ನ ಮತ್ತು ನನ್ನ ಪಿತೃಗಳ ಸಂಗಡವಿರಲಿ ಎಂದು ಹೇಳಿ ಶಯ್ಯಾದಾನದ ಸಂಕಲ್ಪ ಮಾಡಿ ದಾನ ಮಾಡಬೇಕು. ದಾನ ಸ್ವೀಕರಿಸುವ ದಂಪತಿಗಳು ಲಕ್ಷ್ಮೀನಾರಾಯಣ ಸ್ವರೂಪವೆಂದು ಭಾವಿಸಿ ಕೈ ಮುಗಿದು ನಮಸ್ಕರಿಸಿ ಪ್ರದಕ್ಷಿಣೆ ಹಾಕಿ ದಾನ ಕೊಡಬೇಕು. ತನ್ನ ಜೀವಮಾನದಲ್ಲಿಯೇ ಶಯ್ಯಾದಾನ ಮತ್ತು ವೃಷೋತ್ಸರ್ಗವನ್ನು ಮಾಡುವ ಇಚ್ಛೆಯಾದರೆ ಯಾವುದಾದರೊಂದು ಪರ್ವಕಾಲವನ್ನು ನೋಡಿ ಅಂದು ಮಾಡಬೇಕು. ಈ ಶಯ್ಯ ಅಥವಾ ಗೋದಾನವನ್ನು ಒಬ್ಬನಿಗೆ ಮಾತ್ರ ಕೊಡಬೇಕು, ಹೆಚ್ಚು ಜನರಿಗೆ ಕೊಡಬಾರದು. ಏಕೆಂದರೆ ಅದನ್ನು ವಿಭಾಗಿಸಿ ಅಥವಾ ಮಾರಿ ಬಹಳ ಜನರಿಗೆ ಕೊಟ್ಟರೆ ದಾನ ಕೊಟ್ಟವನ ಏಳು ಪೀಳಿಗೆಗಳು ನರಕದಲ್ಲಿ ಬೀಳುತ್ತಾರೆ. ಮಗನು ಶಯ್ಯಾದಾನವನ್ನು ಮಾಡಿ ಪದದಾನಗಳನ್ನು ಮಾಡಬೇಕು. ಪದದಾನದ ಮಾಹಿತಿಯನ್ನು ಹೇಳುವೆನು ಕೇಳು. ಮೊದಲಿಗೆ ಪದದಾನಗಳ ವಸ್ತುಗಳನ್ನು ಹೇಳುತ್ತೇನೆ ಕೇಳು. ಛತ್ರ, ಜೋಡು, ಮುದ್ರಿಕಾ, ವಸ್ತ್ರ, ತಂಬಿಗೆ, ಪಂಚಪಾತ್ರೆ, ಆಸನ, ದಂಡ, ತಾಮ್ರಪಾತ್ರೆ, ಗೋಧಿಯಿಂದ ಮಾಡಿದ ಆಹಾರ, ಪಕ್ವಾನ್ನ ಮೋದಕ, ಹಣ, ಯಜ್ಞೋಪವೀತ. ಹದಿಮೂರು ಪದದಾನಗಳನ್ನು ತಮ್ಮ ಶಕ್ತ್ಯಾನುಸಾರ ಹನ್ನೆರಡನೇ ದಿವಸ ಬೇರೆ ಬೇರೆ ವಸ್ತುಗಳನ್ನು ದಾನ ಮಾಡಬೇಕು. ಯಮಲೋಕಕ್ಕೆ ಹೋಗುವ ಮಾರ್ಗದಲ್ಲಿ ಸೂರ್ಯನ ತಾಪವು ಬಹಳವಿರುತ್ತದೆ. ಯಮಲೋಕಕ್ಕೆ ಹೋಗುವ ದಾರಿಯ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಆಗ ಛತ್ರದಾನ ಮಾಡಿದವನ ತಲೆಯ ಮೇಲೆ ನೆರಳು ಬೀಳುತ್ತದೆ. ಯಮಲೋಕಕ್ಕೆ ಹೋಗುವ ದಾರಿಯಲ್ಲಿ ಮುಳ್ಳು ಕಲ್ಲುಗಳು ಬಹಳವಿರುತ್ತವೆ. ಆಗ ಜೋಡು ದಾನ ಕೊಟ್ಟವನು ಅಶ್ವಾರೂಢನಾಗಿ ಹೋಗುತ್ತಾನೆ. ಯಮಮಾರ್ಗದಲ್ಲಿ ಶೀತ ಉಷ್ಣ ಗಾಳಿಯಿಂದ ಬಹಳ ದುಃಖವಾಗುತ್ತದೆ. ವಸ್ತ್ರದಾನದಿಂದ ಸುಖವಾಗಿ ಹೋಗುತ್ತಾನೆ. ಮುದ್ರಿಕೆಗಳನ್ನು ದಾನ ಕೊಟ್ಟವನಿಗೆ ಯಮದೂತರಿಂದ ಪೀಡೆಯಾಗುವುದಿಲ್ಲ. ಮಾರ್ಗದಲ್ಲಿ ನೀರು ಸಿಗುವುದಿಲ್ಲ. ಅಂತಲ್ಲಿ ಜಲಪಾತ್ರ ದಾನ ಮಾಡಿದವನಿಗೆ ನೀರು ಸಿಕ್ಕು ಸುಖಪಡುತ್ತಾನೆ. ಆಸನ ಭೋಜನ ಪಾತ್ರೆಗಳನ್ನು ದಾನ ಮಾಡಿದವನಿಗೆ ಮಾರ್ಗದಲ್ಲಿ ಸಾವಕಾಶವಾಗಿ ದಾರಿಬುತ್ತಿಯ ಫಲವನ್ನು ಉಣ್ಣುತ್ತಾ ದಾಟುತ್ತಾನೆ. ಈ ರೀತಿ ಸಂಪಿಂಡಿ ಶ್ರಾದ್ದ ಮಾಡಿ ನಂತರ ಸಂವತ್ಸರದ ಮೊದಲನೇ ತಿಂಗಳ ಮಾಸಿಕ ಪಿಂಡದಾನವನ್ನು ಮಾಡಿ ಜಲಪೂರ್ಣ ಕುಂಭದಾನವನ್ನು ಮಾಡಬೇಕು. ಯಾರ ಮಗನು ಪಿತೃ ಭಕ್ತಿಯುತನಾಗಿ ಗಯಾಶ್ರಾದ್ದವನ್ನು ಮಾಡಲು ಇಚ್ಛೆ ಪಡುತ್ತಾನೋ ಅವನು ಒಂದು ವರ್ಷವಾದ ಮೇಲೆ ಮಾಡಬೇಕು. ಗಯಾಶ್ರಾದ್ದ ಮಾಡುವುದರಿಂದ ಪಿತೃಗಳೆಲ್ಲರೂ ಭವಸಾಗರದಿಂದ ಮುಕ್ತರಾಗಿ ಗದಾಧರನ ಕೃಪೆಯಿಂದ ಸದ್ಗತಿಯನ್ನು ಹೊಂದುತ್ತಾರೆ. ಗಯಾದಲ್ಲಿ ವಿಷ್ಣು ಪಾದವನ್ನು ತುಳಸಿ ಮಂಜರಿಯಿಂದ ಪೂಜಿಸಿ ಲವಾದಿಕ ತೀರ್ಥಗಳಲ್ಲಿ ಅನುಕ್ರಮದಿಂದ ಮಾಡಬೇಕು. ಯಾವನು ಗಯಾಶ್ರದಲ್ಲಿ ಅತಿ ಸಣ್ಣ ಪಿಂಡದಾನವನ್ನು ಮಾಡುತ್ತಾನೋ ಅವನು ಏಳು ಗೋತ್ರಜರನ್ನು ಮತ್ತು ನೂರೊಂದು ಕುಲಗಳನ್ನು ಉದ್ಧರಿಸುತ್ತಾನೆ ಎಂದು ಗಯಾ ಮಹಾತ್ಮೆಯಲ್ಲಿದೆ. ಯಾವನು ಗಯಾಕ್ಕೆ ಹೋಗಿ ಶ್ರಾದ್ದ ಮಾಡುವನೋ ಅವನ ಜನ್ಮ ಸಫಲವಾಗುವುದು. ಅವನಿಂದ ಅನೇಕ ಜನ್ಮಗಳ ಪಿತೃಗಳು ಪ್ರಸನ್ನರಾಗುತ್ತಾರೆ. ಗಯಾ ಶ್ರಾದ್ದ ಇದರ ಬಗ್ಗೆ ಒಂದು ಇತಿಹಾಸ ಉಂಟು. ಅದು ಹರಿವಂಶ ಪುರಾಣದಲ್ಲಿದೆ. ಹೇಗೆ ಬ್ರಾಹ್ಮಣನ ಮಕ್ಕಳು ಗೋಹತ್ಯೆ ಮಾಡಿ ಅದನ್ನು ತಿಂದು ನಂತರ ಅನೇಕ ಜನ್ಮಗಳ ದುಃಖ ಭೋಗಿಸಿ ಪಿತೃಭಕ್ತಿ ಮಾಡಿದ್ದರಿಂದ ಕೊನೆಗೆ ಹೇಗೆ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂದು ಹರಿವಂಶ ಪುರಾಣದಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳುತ್ತೇನೆ. ನಮಸ್ಕಾರ.